Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದಂತ ನೋಡ್ಕೊಂಡು ಬರ್ನಿ. ನಾನು ಇವತ್ತು ಯುಗಾದಿ ಸ್ಪೆಷಲ್ ಹೋಳಿಗೆ ಮಾಡಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ನಾನು ಇಲ್ಲಿ ಒಂದು ಬೌಲ ಕಡಲೆಬೇಳೆ ತೊಗೊಂಡಿದ್ದೀನಿ. ನಾನು ಕಡಲೆಬೇಳೆ ಹೋಳಿಗೆ ಮಾಡ್ಕೋತಾ ಇದ್ದೀನಿ ಇವತ್ತು ಹಬ್ಬಕ್ಕೆ. ಒಂದು ಬೌಲ ಕಡಲೆಬೇಳೆ ತೊಗೊಂಡು ಕ್ಲೀನಾಗಿ ತೊಳ್ಕೊಂಡು ಅದನ್ನು ಕುಕ್ಕರಲ್ಲಿ ನಾನು 3 ಸೀಟಿ ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡಾದಮೇಲೆ ಈ ಥರ ಆಗಿದೆ ನೋಡಿ. ಇವಾಗ ನಾನು ನೀರು ನೀರು ಇರೋದೆಲ್ಲ ಅದು ಸಾರು ಕಟ್ಟಿನ ಸಾರು ಮಾಡೋಕ್ಕೆ ತಕ್ಕೊಂಡಿದ್ದೀನಿ ನಾನು ಇದನ್ನು. ಅದರಲ್ಲಿ ನೀರು ಇರಬಾರ್ದು ಬೇಳೆಯಲ್ಲಿ, ಎಲ್ಲ ನೀರು ಸಪ್ರೇಟಾಗಿ ತೆಗೆದು ಅದನ್ನು ಸಾಂಬಾರು ಮಾಡ್ಕೊಳ್ಳಿಕ್ಕೆ ಆಗುತ್ತೆ ಕಟ್ಟಿನ ಸಾರು. ಇವಾಗ ನಾನು ಯಾವ ಯಾವ ಬೌಲಲ್ಲೇ ಬೇಳೆ ತೊಗೊಂಡಿದ್ನಲ್ಲ ಅದರಲ್ಲೇ ಒಂದು ಕಪ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ, ಅದು ಬ್ಲ್ಯಾಕ್ ಕಲರ್ ಇರುತ್ತಲ್ಲ ಸ್ವಲ್ಪ, ಅದಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಇನ್ನೂ ಕುದಿಬೇಕು ಚೆನ್ನಾಗಿ. ಹಿಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಈ ಥರ ಕುದಿ ಬರುತ್ತೆ. ಅಷ್ಟೊತ್ತಿಗೆ ನಾನು ಹಿಟ್ಟು ಎಲ್ಲನೂ ನಾದಿಟ್ಟಿದ್ದೀನಿ. ಈ ಥರ ಹಾಕಬೇಕು ಹಿಟ್ಟು, ಭಾಳ ಗಟ್ಟಿಯಾಗಿರಬಾರ್ದು. ನಾನು ಇಲ್ಲಿ ಲಟ್ಟಣಿಗೆಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಹೋಳಿಗೆ ಕೈಲಿ ಆದರೂ ಮಾಡ್ಕೋತಿದ್ರೆ ಸ್ವಲ್ಪ ಇನ್ನೂ ತೆಳುವಾಗಿರಬೇಕು ಹಿಟ್ಟು. ಹೂರ್ಣನೂ ಅಷ್ಟೇ ತೆಳುವಾಗಿರಬೇಕು, ಗಟ್ಟಿಯಾಗಿರಬಾರ್ದು. ನಾನು ಲಟ್ಟಣಿಗೆ ಎಲ್ಲಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ತೊಗೊಂಡಿದ್ದೀನಿ ನೋಡಿ. ಇವಾಗ ನಾನು ಎಲ್ಲ ಕುದ್ದಿದೆ ಹೂರಣ, ಅದನ್ನು ಇವಾಗ ನಾನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಗ್ರೈಂಡ್ ಮಾಡ್ಕೋಬೇಕು, ಸ್ಮೂತಾಗಿರಬೇಕು ಹೂರಣ. ಇವಾಗ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಈ ಥರ ಸ್ಮೂತಾಗಿದ್ದರೆ ಹೋಳಿಗೆ ಕೆಡುವುದಿಲ್ಲ. ತರಿ ತರಿಯಾಗಿದ್ದರೆ ಚೆನ್ನಾಗಿ ಬರೋದಿಲ್ಲ, ಹೋಳಿಗೆ ಹರಿದು ಹೋಗುತ್ತೆ. ಹಾಗೆ ಎಲ್ಲ ಮಿಕ್ಸಿಯಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ ಬನ್ನಿ. ನಾನು ಇಲ್ಲಿ ತಗಡಿನ ಮೇಲೆ ಹೋಳಿಗೆ ಮಾಡ್ಕೋತಾ ಇದ್ದೀನಿ. ಯಾವ ಥರ ಬರುತ್ತೆ ಅಂತ ನೋಡಿ. ಇಲ್ಲಾಂದರೆ ನೀವು ಪೇಪರ್ ಶೀಟ್ ಹೋಳಿಗೆ ಮಾಡುವ ಪೇಪರ್ ಸಿಗುತ್ತೆ, ಅದ್ರ ಮೇಲಾದರೂ ಮಾಡ್ಕೋಬೋದು ನೀವು. ನೋಡಿ ಈ ಥರ ಒಂದು ಸ್ವಲ್ಪ ಮೀಡಿಯಮ್ ಸೈಜು ಹುಳಿ ತೊಗೊಂಡು ಈ ಥರ ಮಾಡಿಕೊಂಡು ಅದಕ್ಕೆ ಹೂರಣ ಹಾಕ್ಕೊಳ್ಳೋಣ. ಇವಾಗ ನೋಡಿ ಯಾವ ಥರ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ ಇದು. ನೀವು ಹಿಟ್ಟು ಜಾಸ್ತಿ ತೊಗೊಂಡ್ರೆ ಹೂರ್ಣನೂ ಜಾಸ್ತಿ ತೊಗೊಳ್ಳಿ, ಇಲ್ಲಾಂದರೆ ಹೂರಣ ಕಡಿಮೆ ಇದ್ದರೆ ಹೋಳಿಗೆ ಚೆನ್ನಾಗಿ ಬರೋದಿಲ್ಲ. ಎರಡು ಸಮವಾಗಿರಬೇಕು.
ಈ ಥರ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಹುಳಿ ಮಾಡ್ಕೊಳ್ಳಿಕ್ಕೆ. ಈ ಥರ ನೀಟಾಗಿ ಹುಳಿ ಮಾಡಿಕೊಂಡ್ರೆ ಹೋಳಿಗೆ ಚೆನ್ನಾಗಿ ಬರುತ್ತೆ, ಹೂರಣ ಹೊರಗೆ ಬರುವುದಿಲ್ಲ. ತಗಡಿನ ಮೇಲೆ ಜಾಸ್ತಿ ಎಣ್ಣೆ ಹಾಕ್ಕೋಬೇಕು, ಏಕೆಂದರೆ ತವೆಯಲ್ಲಿ ಹಾಕುವಾಗ ಹೂರಣ ಹೋಳಿಗೆಗೆ ಅಂಟುಕೊಳ್ಳುತ್ತೆ, ಅದಕ್ಕೆ ಹೂರಣ ಸಪ್ರೇಟ್ ಆಗುತ್ತೆ ಅಲ್ಲದಕ್ಕೆ ಈ ಥರ ಮಾಡಿ ಹೋಳಿಗೆ ಮಾಡಿ ಇಟ್ಕೋಬೇಕು. ಇದು ಬರೀ ದಂಡಿಯಲ್ಲಿ ತಿಡ್ಕೋಬೇಕು. ಹೋಳಿಗೆ ಈಸಿಯಾಗಿ ಜಲ್ದಿ ಜಲ್ದಿ ಸ್ಮೂತಾಗಿ ಇರುತ್ತಲ್ಲ, ಬರೀ ದಂಡಿಯಲ್ಲಿ ತಿಡ್ಕೊಂಡ್ರೆ ಸಾಕು, ಹೋಳಿಗೆ ಬೇಗ ರೆಡಿ ಆಗುತ್ತೆ. ನೀವು ಇಲ್ಲಿ ಈ ಥರ ಮಾಡಿಕೊಂಡ್ರೆ 1 kg ಹೂರಣ 1 ಅವರಲ್ಲಿ ಹೋಳಿಗೆ ರೆಡಿ ಆಗುತ್ತೆ. 1 kgದು ಈ ಥರ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ. ಸಾಕು, ಇವಾಗ ಎಲ್ಲ ಮುಗಿದಿದೆ. ಇವಾಗ ಎಣ್ಣೆ ಹಚ್ಕೊಂಡು ಸ್ವಲ್ಪ ತವೆಯಲ್ಲಿ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ನಾನು ಆ ಕಡೆ ತವೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದ್ರಾಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಇವಾಗ ಹೋಳಿಗೆ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಹೋಳಿಗೆ ಕೆಳಗಡೆ ಬರುತ್ತೆ ಅಂತ, ಸ್ವಲ್ಪನೂ ಅಂಟುಕೊಳ್ಳೋದಿಲ್ಲ ಎಣ್ಣೆ ಹಾಕಿ ಹೋಳಿಗೆ ಮಾಡಿದ್ರೆ. ಈ ಥರ ಎಣ್ಣೆ ಸೈಡಲ್ಲಿ ಬಿಟ್ಕೋಬೇಕು, ಯಾಕೆಂದರೆ ಹೋಳಿಗೆ ಚೆನ್ನಾಗಿ ಏಳುತ್ತೆ, ತವೆಗೆ ಅಂಟ್ಕೊಳ್ಳೋದಿಲ್ಲ. ಫಸ್ಟ್ ಹೋಳಿಗೆ ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಇರಬೇಕು, ಆಮೇಲೆ ಸ್ವಲ್ಪ ಆದ್ರೂ ನಡೀತೆ ಎಣ್ಣೆ, ಅವಶ್ಯಕತೆ ಏನಿರೋದಿಲ್ಲ ಜಾಸ್ತಿ. ನೋಡಿ ಇವಾಗ ತಿರ್ಕೊಳ್ಳೋಣ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹೋಳಿಗೆ. ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಬಿಡೋಣ. ಇವಾಗ ಸ್ವಲ್ಪ ಬೆಂದ ನಂತರ ಅದನ್ನು ಮತ್ತೆ ವಾಪಸ್ ತಿರ್ಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೋಳಿಗೆ, ಸ್ವಲ್ಪನೂ ಹರಿದಿಲ್ಲ. ಈ ಥರ ಮಾಡಿ ಈಗ ರೆಡಿ ಆಯಿತು ಹೋಳಿಗೆ. ಇವಾಗ ನಾನು ಇನ್ನೊಂದು ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಹಿಟ್ಟು ಜಾಸ್ತಿ ತೊಗೋಬಾರ್ದು, ಹಿಟ್ಟು ಜಾಸ್ತಿ ತೊಗೊಂಡ್ರೆ ಹೋಳಿಗೆ ಅನಿಸೋದಿಲ್ಲ, ಅದು ಸ್ವೀಟ್ ಅಂತ ಅನಿಸೋದಿಲ್ಲ, ಚಪಾತಿ ತಿಂದ ಹಾಗೆ ಅನಿಸುತ್ತೆ. ಅದಕ್ಕೆ ಈ ಥರ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹೂರಣ ಜಾಸ್ತಿ ಆದರೆ ನಡೀತೆ, ಹಿಟ್ಟು ಕಡಿಮೆ ಆಗಬೇಕು. ನೋಡಿ ನಾನು ಎಷ್ಟು ಬೇಗ ಬೇಗ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ಅಂತ ನಿಮಗೆ. ಎಷ್ಟು ರೌಂಡಾಗಿ ಚೆನ್ನಾಗಿ ಬರೀತಿದೆ. ನೀವು ದೊಡ್ಡದು ಬೇಕಾದರೂ ದೊಡ್ಡದು ಮಾಡ್ಕೋಬೋದು, ಸಣ್ಣದು ಬೇಕಾದರೆ ಸಣ್ಣದು ಮಾಡ್ಕೋಬೋದು ಹೋಳಿಗೆ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ಹೋಳಿಗೆ ಮಾಡ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಬೇಗ ಮುಗೀತು ಹೋಳಿಗೆ. ಮತ್ತು ಇವಾಗ ಸ್ವಲ್ಪ ಎಣ್ಣೆ ಹೊಡ್ಕೊಂಡು ಇವಾಗ ಹೋಳಿಗೆ ಹಾಕ್ಕೊಳ್ಳೋಣ. ನೋಡಿ ಹೋಳಿಗೆ ಮಾಡ್ಕೊಳ್ಳಿಕ್ಕೆ ಇಷ್ಟು ಸರಿಯಾಗಿ ಅಳತೆ ತೊಗೊಂಡ್ರೆ ಇಷ್ಟು ಚೆನ್ನಾಗಿ ಬರುತ್ತೆ ಹೋಳಿಗೆ. ತಗಡಿಗೆ ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ ಎಣ್ಣೆ ಜಾಸ್ತಿ ಹಚ್ಚೋದ್ರಿಂದ. ಇದು ಎಣ್ಣೆ ಹೋಳಿಗೆನೂ ಅಂತ ಕರೀತಾರೆ. ನೋಡಿ, ಇವಾಗ ತಿರ್ಕೊಳ್ಳೋಣ. ಇವಾಗ ಬೆಂದಿದೆ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹೋಳಿಗೆ, ಉಬ್ಬುತ್ತಾ ಇದೆ. ಈ ಥರ ಹೋಳಿಗೆ ಮಾಡಿಕೊಂಡ್ರೆ ನೀವು ತುಪ್ಪದ ಜೊತೆ ಆದರೂ ತಿನ್ಬೋದು, ಹಾಲು ಎದ್ರ ಜೊತೆ ಏನಾದರೂ ತಿನ್ಬೋದು ನೀವು. ಹಬ್ಬಕ್ಕೆ ಈಸಿ ಆಗುತ್ತೆ. ಇದು ಇನ್ನೂ ಸ್ವಲ್ಪ ಸೈಡಲ್ಲಿ ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ತಿರುವಿ ಹಾಕೊಳ್ಳೋಣ ಇವಾಗ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಅಂತ. ಇವಾಗ ನೋಡಿ ಬೆಂದಿದೆ, ಇವಾಗ ತೆಗೆದಿಡೋಣ. ಈ ಥರ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಮಾಡ್ಕೋಬೋದಂತ ನೀವು ನೋಡ್ರಿ, ಇದ್ರಾಗ ಗೊತ್ತಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತೀವಿ ಹೋಳಿಗೆ. ಇವಾಗ ನೋಡಿ, ನಾನು ನಿಮಗೆ ಇನ್ನೊಂದು ಮಾಡಿ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಚೆನ್ನಾಗಿ ಬೆನ್ಸ್ಬೇಕು, ಸುತ್ತ ಎಲ್ಲ ಹಸಿ ಹಸಿಯಾಗಿ ಇರಬಾರ್ದು. ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ ನೀವೇ ಹೋಳಿಗೆನ. ಇವಾಗ ಎಲ್ಲ ಹೋಳಿಗೆ ರೆಡಿಯಾಗಿವೆ. ಯಾವ ಥರ ಬಂದಿದೆ ಅಂತ ನೋಡಿ. ಈ ಥರ ಹೋಳಿಗೆ ಮಾಡಿ ಉಂಡ್ರೆ ಎಲ್ಲರೂ ಉಣದೇ ಇದ್ದರೂ ಉಣ್ಬೋದು. ಇವಾಗ ನಾನು ಕಟ್ಟಿನ ಸಾರು ಮಾಡ್ಕೊಳ್ಳಿಕ್ಕೆ ತಯಾರು ಮಾಡಿದ್ದೀನಿ. ಅದೇ ಹೂರೊಂದು ಬೇಳೆ ಕುದಿಸಿರ್ತೀವಲ್ಲ, ಅದರಲ್ಲಿ ನೀರು ಇರುತ್ತಲ್ಲ, ಅದರಲ್ಲೇ ಸಾಂಬಾರು ಮಾಡ್ಕೋಬೋದು. ಇಲ್ಲಿ ನಾನು ಮಸಾಲೆಗೆ ಸ್ವಲ್ಪ ಬೆಳ್ಳುಳ್ಳಿ 4-5 ಸುಲಿದಿಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ನೀವು ಇಲ್ಲಿ ಕೊಬ್ಬರಿನೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕೊಬ್ಬರಿ ಆ್ಯಡ್ ಮಾಡ್ಕೋತಾ ಇಲ್ಲ, ನಾನು ಮಸಾಲೆ ಖಾರ ಹಾಕೋದ್ರಿಂದ ಆ್ಯಡ್ ಮಾಡ್ಕೋತಾ ಇಲ್ಲ. ಅದಕ್ಕೆ ಜಾಸ್ತಿ ಕೊಬ್ಬರಿ ಇದೆ, ಅದಕ್ಕೆ ನಾನು ಯೂಸ್ ಮಾಡ್ತಾಯಿಲ್ಲ. ನೀವು ಇದರಲ್ಲಿ ಒಂದು 4ರಿಂದ 5 ಪೀಸ ಹಾಕೋಬೋದು ಕಟ್ ಮಾಡಿಕೊಂಡು. ನೀವು ಇದ್ರ ಸಂಗಟೆ ಫ್ರೈ ಮಾಡ್ಕೋಬೋದು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ. ಇದನ್ನು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಮಸಾಲೆ. ಇವಾಗ ನೋಡಿ, ಇನ್ನೂ ಫ್ರೈ ಆಗಿಲ್ಲ, ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಹಾಗೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಒಂದು ಸೈಡ ಸೀದು ಹೋಗುತ್ತೆ ಇದು.
ನೋಡಿ, ಇವಾಗ ಫ್ರೈ ಆಗಿದೆ, ಕೆಂಪು ಕಲರಾಗಿ ಬಂದಿದೆ ನೋಡಿ, ಗೋಲ್ಡನ್ ಕಲರ್. ಉಳ್ಳಾಗಡ್ಡಿ ಸ್ವಲ್ಪ ಚೇಂಜ್ ಆಗಿದೆ ಕಲರು. ಇವಾಗ ಅದೇ ಬೆಳ್ಳುಳ್ಳಿ ಕುಟ್ಕೊಳಕ್ತಾ ಇದೀವಲ್ಲ, ಅದರಲ್ಲೇ ನಾನು ಕುಟ್ಕೋತಾ ಇದ್ದೀನಿ. ಕೊಬ್ಬರಿ ಇರೋದ್ರಿಂದ ಜಾಸ್ತಿ ಮಸಾಲೆ ಹಾಕಿದರೆ ಅದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋತಿದ್ದೀನಿ. ಇವಾಗ ನಾನು ಕಮ್ಮಿ ಇರೋದ್ರಿಂದ ಅದನ್ನು ಕುಟ್ಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ಆರಲಿಕ್ಕೆ ಬಿಟ್ಟು ಇವಾಗ ನಾನು ಹುಣಸೆಹಣ್ಣು ತೊಗೊಂಡಿದ್ನಲ್ಲ, ಅದು ನೀರಿನಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಇದಕ್ಕೆ 4 ಲವಂಗ, 1 ಪೀಸ ದಾಲ್ಚಿನ್ನಿ ಹಾಕೋತಾ ಇದ್ದೀನಿ. ಹಾಗೆ 5ರಿಂದ 6 ಮೆಣಸು ಹಾಕೋತಾ ಇದ್ದೀನಿ ನಾನು ಇಲ್ಲಿ ಮಸಾಲೆಗೆ. ಇಷ್ಟು ಹಾಕಿದ್ರೆ ಸಾಕು. ಸಿಂಪಲ್ಲಾಗಿ ಒಬ್ಬಟ್ಟು ಸಾರು ಮಾಡ್ಕೋಬೋದು ನೀವು, ಇಲ್ಲ ಅಂದರೆ ಇದಕ್ಕೆ ಕಟ್ಟಿನ ಸಾರು ಅಂತಾರೆ. ಈ ಥರ ಎಲ್ಲ ಸಣ್ಣ ಪೇಸ್ಟಾಗಿ ಕುಟ್ಕೋಬೇಕು ಇದನ್ನು. ಇವಾಗ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಆದ ನಂತರ ಜೀರಿಗೆ ಹಾಕೋಬೇಕು. ನೋಡಿ, ಸಾಸಿವೆ ಚಟಪಟ ಆಗಿದೆ. ಇವಾಗ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ಹಬ್ಬದ ದಿವಸ ಈ ಸಾರು ಮಾಡಿದರೆ ಲಾಸ್ಟಲ್ಲಿ ಚೆನ್ನಾಗಿ ಊಟ ಆಗುತ್ತೆ. ಇದು ಈ ಕಡೆ ಉತ್ತರ ಕರ್ನಾಟಕದ ಸೈಡ ಎಲ್ಲರಿಗೂ ಇಷ್ಟ ಇದು ಸಾರು, ಕಟ್ಟಿನ ಸಾರು. ನಾನಿವಾಗ ಒಂದು 5-6 ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಅದು ಕುಟ್ಟಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ಇವಾಗ ನಾನು ಮಸಾಲೆ ಖಾರ ಹಾಕೋತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಮಸಾಲೆ ಖಾರ ಹಾಕೋಬೇಕು. ನೋಡಿ, ಅದನ್ನು ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಬೇಕು. ಕುದ್ರೆ ಚೆನ್ನಾಗಿ ಬರುತ್ತೆ, ರುಚಿ ರುಚಿಯಾಗಿ. ಇವಾಗ ನಾನು ಅದನ್ನು ಬೇಳೆಯಲ್ಲಿ ತೆಗೆದಂಥ ಕಟ್ಟಿನ ನೀರು ಇರುತ್ತಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಾನು ಬೆಲ್ಲ ಹಾಕಿಟ್ಟಿದ್ದೀನಿ, ಯಾಕೆಂದರೆ ಬೆಲ್ಲ ಇದಕ್ಕೆ ಸ್ವೀಟ್ ಜಾಸ್ತಿ ಬೇಕಾಗುತ್ತಲ್ಲ, ಹುಳಿ, ಖಾರ, ಉಪ್ಪು, ಸ್ವೀಟು ಎಲ್ಲನೂ ಬೇಕಾಗುತ್ತೆ ಇದಕ್ಕೆ. ಎಲ್ಲ ಸೇಮ್ ಆಗಿರಬೇಕು, ಅಂದರೆ ಜಾಸ್ತಿ ಆಗಬಾರ್ದು ಯಾವುದು. ಎಲ್ಲ ಹಾಕ್ಕೊಂಡು ಇವಾಗ ನಾನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ನೀವು ಗಟ್ಟಿ ಬೇಕಾದರೆ ಸ್ವಲ್ಪ ಹೂರಣ ಹಾಕ್ಕೋಬೋದು. ನಾನು ಇಲ್ಲಿ ತೆಳುವಾಗಿರೋದ್ರಿಂದ ಇದನ್ನೇ ಹಾಕ್ಕೋತಾ ಇದ್ದೀನಿ. ಇವಾಗ ಹುಣಸಿನ್ಕಾಯಿ ಕಲಿಸ್ಬಿಟ್ಟು ಅದನ್ನು ಹಾಕ್ಕೊಳ್ಳೋಣ ಇವಾಗ. ಇವಾಗ ನೋಡಿ, ನಿಮಗೆ ಬೇಕಾದಷ್ಟು ಮಾಡ್ಕೊಳ್ಳಿ ನೀವು. ನಿಮಗೆ ಇನ್ನೂ ಜಾಸ್ತಿ ಬೇಕಾದರೆ ಹೊರಗಿನ ನೀರಾದರೂ ಯೂಸ್ ಮಾಡ್ಕೋಬೋದು ನೀವು. ತೆಳುವಾದರೆ ಜಾಸ್ತಿ ಒಂದು ಸ್ವಲ್ಪ ಹೂರಣ ಹಾಕ್ಕೊಳ್ಳಿ, ನಡಿತೈತಿ. ಇವಾಗ ಎಲ್ಲ ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ಕುದಲಿಕ್ಕೆ ಬಿಡೋಣ. ಇವಾಗ ಇದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸೋಬೇಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಜಾಸ್ತಿ ಗಟ್ಟಿಯಾಗಿದ್ದರೆ ನೀವು ನೀರಾದರೂ ಆ್ಯಡ್ ಮಾಡ್ಕೋಬೋದು, ಮಸಾಲೆ ಜಾಸ್ತಿ ಹಾಕಿದರೆ. ನೋಡಿ ಇಲ್ಲಿ ನಾನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀನಿ ಇವಾಗ. ಈಗ ನಾನು ಸ್ವಲ್ಪ ಗಟ್ಟಿಯಾಗಿದ್ದರಿಂದ ನಾನು ನೀರು ಹಾಕ್ಕೊಂಡಿದ್ದೀನಿ. ಇನ್ನು ಎಲ್ಲ ರೆಡಿಯಾಗಿದೆ. ಇವಾಗ ಕುದಿಲಿಕ್ಕೆ ಬಿಡೋಣ. ಇವಾಗ ನೋಡಿ ಕುದಿ ಬಂದಿದೆ. ಈಗ ಇನ್ನೂ ಸ್ವಲ್ಪ ಕುದಿಲಿಕ್ಕೆ ಇಡೋಣ. ಇವಾಗ ಕುದ್ದಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ. ಕಟ್ಟಿನ ಸಾರು ಅಥವಾ ಒಬ್ಬಟ್ಟಿನ ಸಾರು ಅಂತಲೂ ಕರೀತಾರೆ ಇದಕ್ಕೆ.